ಕರ್ನಾಟಕ ರಾಜ್ಯದಲ್ಲಿ ಮೀಸಲಾತಿಯನ್ನು ಶೇಕಡ ಐವತ್ತಕ್ಕೆ ಮಿತಿಗೊಳಿಸುವ ಕುರಿತು ಅಹಿಂಸಾ ಸಂಘಟನೆ ಒತ್ತಾಯ. ಪ್ರೆಸ್ ಕ್ಲಬ್ ಸಭಾಂಗಣ. ಕರ್ನಾಟಕ ರಾಜ್ಯದಲ್ಲಿ ಮೀಸಲಾತಿಯನ್ನು ಶೇಕಡ ಐವತ್ತಕ್ಕೆ ಮಿತಿಗೊಳಿಸುವ ಬಗ್ಗೆ ಅಹಿಂಸಾ ಸಂಸ್ಥೆ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಅಹಿಂಸಾ ಅಧ್ಯಕ್ಷರಾದ ಎಂ ನಾಗರಾಜು ಅವರು ಮತ್ತು ಪ್ರಧಾನ ಕಾರ್ಯದರ್ಶಿ ಎಲ್ ರವಿ, ಸಂಘಟನಾ ಕಾರ್ಯದರ್ಶಿ ಬಿ ಪೀತಾಂಬರ ಸ್ವಾಮಿ, ಸಮಿತಿ ಸದಸ್ಯರಾದ ನಾಗರಾಜ್ ಅವರು ಭಾಗವಹಿಸಿದ್ದರು. ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಯಾವುದೇ ಸಂವಿಧಾನಾತ್ಮಕ ಮತ್ತು ಕಾನೂನಾತ್ಮಕ ರಕ್ಷಣೆ ಇಲ್ಲದೆ ಅಡೆಕ್ವೇಟ್ ರೆಪ್ರೆಸೆಂಟೇಷನ್ ಇದ್ದಾಗ್ಯೂ ಪರಿಶಿಷ್ಟ ಜಾತಿಗೆ ಶೇಕಡ ಹದಿನೈದರಿಂದ ಶೇಕಡ ಹದಿನೇಳಕ್ಕೆ ಹೆಚ್ಚಿಸಿ, ಪರಿಶಿಷ್ಟ ಪಂಗಡಕ್ಕೆ ಶೇಕಡ ಮೂರರಿಂದ ಶೇಕಡ ಏಳಕ್ಕೆ ಹೆಚ್ಚಿಸಿ ಒಟ್ಟು ಮೀಸಲಾತಿಯನ್ನು ಶೇಕಡ ಐವತ್ತಾರಕ್ಕೆ ಹೆಚ್ಚಿಸಿರುತ್ತದೆ. ಇದೊಂದು ಅಸಂವಿಧಾನಿಕ ಆದೇಶವಾಗಿದ್ದು, ಇತ್ತೀಚೆಗೆ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಅರ್ಜಿ ಸಂಖ್ಯೆ ಎರಡ್ ಸಾವಿರದ ನೂರ ನಲವತ್ನಾಲ್ಕು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆದೇಶ ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಸರ್ಕಾರ ನೇರ ಮೀಸಲಾತಿಯನ್ನು ಶೇಕಡ ಐವತ್ತಾರಕ್ಕೆ ಹೆಚ್ಚಿಸಿದ್ದ ಆದೇಶವನ್ನು ರದ್ದುಗೊಳಿಸಿ ಮೀಸಲಾತಿಯನ್ನು ಶೇಕಡ ಐವತ್ತಕ್ಕೆ ಮಿತಿಗೊಳಿಸಬೇಕೆಂದು ಆದೇಶ ನೀಡಿರುತ್ತದೆ. ಕರ್ನಾಟಕ ಸರ್ಕಾರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೀಸಲಾತಿಯನ್ನು ಶೇಕಡ ಐವತ್ತರಿಂದ ಶೇಕಡ ಅರವತ್ತೆಂಟಕ್ಕೆ ಏರಿಕೆ ಮಾಡಿದ್ದರೂ ಅದನ್ನ ಪ್ರಶ್ನಿಸಿ ಶ್ರೀ ಎಸ್ ವಿ ಜೋಶಿ ಮತ್ತು ಇತರರು ಸಲ್ಲಿಸಿದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ಪರಿಗಣಿಸಿ ಶೇಕಡ ಐವತ್ತರನ್ನು ಮೀರಬಾರದೆಂದು ಆದೇಶಿಸಿದ್ದು, ತದನಂತರ ಮೀಸಲಾತಿಯನ್ನು ಪುನರ್ನಿಗದಿಪಡಿಸಿ ಶೇಕಡ ಐವತ್ತಕ್ಕೆ ಇಳಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪ್ರಾತಿನಿಧ್ಯವು ಶೇಕಡ ಇಪ್ಪತ್ತಾರು ಪಾಯಿಂಟ್ ನಲವತ್ತೊಂದು ಅಂದರೆ ಅಡೆಕ್ವೇಟ್ ರೆಪ್ರೆಸೆಂಟೇಷನ್ ಇರುವುದರಿಂದ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಶಿಫಾರಸ್ಸಿನನ್ವಯ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳಿಗೆ ಒಳ ಮೀಸಲಾತಿಯ ಪ್ರಮಾಣವನ್ನು ನಿರ್ಧರಿಸುವಾಗ ಸರ್ಕಾರವು ಸುಪ್ರೀಂ ಕೋರ್ಟ್ ಸಂವಿಧಾನ ಪೀಠದ ಆದೇಶದನ್ವಯ ಒಟ್ಟು ಮೀಸಲಾತಿಯನ್ನು ಶೇಕಡ ಐವತ್ತಕ್ಕೆ ಮಿತಿಗೊಳಿಸಿ ಹಿಂದುಳಿದ ವರ್ಗಗಳಿಗೆ ನೀಡಿರುವ ಶೇಕಡ ಮೂವತ್ತೆರಡರಷ್ಟು ಮೀಸಲಾತಿಯ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಕೋರಿದೆ.
ನಾನು ಎಂ ನಾಗರಾಜ್ ಅಂತ ಹೇಳಿ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತ, ಹಿಂದುಳಿದ ಹಾಗೂ ಸಾಮಾನ್ಯ ವರ್ಗದ ಒಂದು ಸಂಘಟನೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಜೊತೆ ಇರ್ತಕ್ಕಂಥವರು ನನ್ನ ಸಂಘದ ಪದಾಧಿಕಾರಿಗಳಾದಂಥ ರವಿ ಹಾಗೂ ನಾಗರಾಜ್ ಅವರು. ನಾವು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ನಡೆಸಿದ್ದ ಉದ್ದೇಶ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಎರಡು ವರ್ಷದ ಹಿಂದೆ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಶೇಕಡ ಹದಿನೆಂಟರಿಂದ ಇಪ್ಪತ್ತ ನಾಲ್ಕರವರೆಗೆ ಪ್ರಾತಿನಿಧ್ಯವನ್ನು ಹೆಚ್ಚಿಸಲಾಗಿತ್ತು.
ಇದು ಸಂವಿಧಾನಾತ್ಮಕವಾಗಿ ವಿರುದ್ಧವಾದ್ದು ಮತ್ತು ಸುಪ್ರೀಂ ಕೋರ್ಟಿನ ಒಂಬತ್ತು ನ್ಯಾಯಾಧೀಶರ ತೀರ್ಪಿಗೆ ವಿರುದ್ಧವಾಗಿತ್ತು. ಆದರೂ ಕೂಡ ಅಂದಿನ ಸರ್ಕಾರ ಇದನ್ನು ಹೆಚ್ಚಿಸಿಕೊಂಡಿತ್ತು. ಮತ್ತು ಅದರ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ನಮ್ಮ ಕೆ ಎ ಟಿನಲ್ಲಿ ಒಂದು ಅರ್ಜಿ ವಿಚಾರಣೆಯಾಗಿ ಅಂತಿಮ ನಿರ್ಣಯವನ್ನು ಕೊಟ್ಟಿದ್ದಾರೆ. ಆ ಅಂತಿಮ ನಿರ್ಣಯ ಇಷ್ಟೇ, ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಹಲವಾರು ಮೊಕದ್ದಮೆಗಳಲ್ಲಿ ಮೀಸಲಾತಿಯನ್ನು ಐವತ್ತಕ್ಕಿಂತ ಹೆಚ್ಚಿಸಬಾರದೆಂದು ತೀರ್ಮಾನಿಸಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ, ಇದನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿದೆ. ತದನಂತರ ನಮ್ಮ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ಅಪೀಲ್ ಹಾಕ್ಕೊಂಡು ಮ್ಯಾಟರ್ನ ಅಡ್ಮಿಟ್ ಮಾಡಿಕೊಂಡಿದ್ದಾರೆ. ಆದರೆ ಕೆ ಎ ಟಿ ಆದೇಶಕ್ಕೆ ಯಾವುದೇ ತಡೆಯನ್ನು ಕೊಟ್ಟಿರುವುದಿಲ್ಲ. ಈಗ ಮ್ಯಾಟ್ರ್ ಪೆಂಡಿಂಗಲ್ಲಿದೆ. ಮತ್ತು ಇತ್ತೀಚೆಗೆ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕಳೆದ ಒಂದು ಹತ್ತು ದಿವಸದ ಹಿಂದೆ ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ಆ ಒಂದು ಮೋ ನಾಗಮೋಹನ್ ದಾಸ್ ಅವರು ಇಪ್ಪತ್ತ್ನಾಲ್ಕು ಪರ್ಸೆಂಟು ಮೀತಿಯನ್ನು ಮೀಸಲಾತಿ ಏನು ಎಸ್ ಸಿ ಎಸ್ ಟಿಗಳಿಗೆ ಎನ್ಹ್ಯಾನ್ಸ್ ಮಾಡಿದ್ರು, ಅದಕ್ಕೆ ವರ್ಗೀಕರಣ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ನಾಳೆ ಅದರ ಒಂದು ಚರ್ಚೆ ಕ್ಯಾಬಿನೆಟ್ನಲ್ಲಿ ಆಗುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಾವು ಈ ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಕೋರ್ಟಿನ ಆದೇಶದ ಹಿನ್ನೆಲೆಯಲ್ಲಿ ನೀವು ಮೀಸಲಾತಿ ಅವಕಾಶಗಳು ಎಸ್ ಸಿ ಎಸ್ ಟಿಗಿರೋದು ಹದಿನೆಂಟು ಮಾತ್ರ. ಸೊ ನಿಮ್ಮ ವರ್ಗೀಕರಣ ಹದಿನೆಂಟಕ್ಕೆ ಸೀಮಿತವಾಗಿರಬೇಕು, ಯಾವ ಕಾರಣಕ್ಕೂ ಇಪ್ಪತ್ನಾಲ್ಕನ್ನು ಪರಿಗಣಿಸಿ ಮಾಡಬಾರದು.
ಸೀಮಿತವಾಗಿ.
ಇಲ್ಲ ಅಂತ ಹೇಳಿದ್ರೆ ಹೈಕೋರ್ಟಿನ ಏನು ಮ್ಯಾಟ್ರ್ ಪೆಂಡಿಂಗ್ ಇದೆ, ಆ ಪೆಂಡಿಂಗ್ ತೀರ್ಮಾನ ಆಗೋವರೆಗೂ ಕೂಡ ನಿಮ್ಮ ವರ್ಗೀಕರಣ ಮಾಡಬಹುದು ಬೇಡ, ಅಲ್ಲಿವರೆಗೂ ತಾವು ಕಾಯುವುದು ಸೂಕ್ತ ಅಂತ ಹೇಳಿ ನಾವು ಮನವಿ ಮಾಡ್ಕೋತೀವಿ. ಮತ್ತು ಯಾವ ಕಾರಣಕ್ಕೂ ಈಗ ನೀವು ಮಾಡಿರೋದು ಐವತ್ತಾರು ಪರ್ಸೆಂಟು ಈವನ್ ಸುಪ್ರೀ ಹೈಕೋರ್ಟಲ್ಲೂ ಕೂಡ ಊರ್ಜಿತವಾಗುವುದಿಲ್ಲ, ಸುಪ್ರೀಂ ಕೋರ್ಟ್ ಕೂಡ ನಿಮಗೆ ಊರ್ಜಿತವಾಗುವುದಿಲ್ಲ. ಅಂತಿಮವಾಗಿ ಸುಪ್ರೀಂ ಕೋರ್ಟು ಐವತ್ತನ್ನು ಮಿತಿ ಮೀರಬಾರ್ದು ಅಂತಕ್ಕಂಥ ಆದೇಶ ಬರೋದಿದೆ. ಸೊ ಈ ಮಧ್ಯದಲ್ಲಿ ಈ ಗೊಂದಲವನ್ನು ತಾವು ಮಾಡಿ ಹಲವಾರು ನೇಮಕಾತಿಗಳಿಗೆ ಅರ್ಜಿಗಳನ್ನು ಕರೆದು ಇಪ್ಪತ್ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡೋದ್ರಿಂದ ಭಾಳಷ್ಟು ಜನ ಅರ್ಜಿ ಹಾಕಿ ಎಕ್ಸಾಮ್ ಬರೆದು ಇಂಟರ್ವ್ಯೂಗೆ ಹೋಗಿ ಆಮೇಲೆ ಕೊನೆಗೆ ಎಲ್ಲ ಒಂದು ಕಡೆ ಸುಪ್ರೀಂ ಕೋರ್ಟು ಅದನ್ನೆಲ್ಲ ರದ್ದುಪಡಿಸಿದರೆ ಎಲ್ಲರಿಗೂ ಅನಾನುಕೂಲವಾಗುತ್ತೆ.